ಎಲ್ಲರಿಗೂ ನಮಸ್ಕಾರ, Riyas Kitchen ಗೆ ಸ್ವಾಗತ. ಇವತ್ತು ನಾನೊಂದು ವಿಶೇಷವಾದಂಥ ಚಾಟ್ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ಇದಕ್ಕೆ ಮೊದಲನೇದಾಗಿ ನಾನಿದು ಒಂದು ಕಾಲು ಕೆ ಜಿ ಅನ್ಬೋದು ನೀವು. ಈ ಥರ ನಿಮ್ಮ ಹತ್ರ ಬೋಲಿದ್ರೆ ಇದು ಒಂಥರ ನಾನು ಇದನ್ನು ಸಾಣಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇಷ್ಟು ನಾನು ಮಂಡಕ್ಕಿ ತೊಗೊಂಡಿದ್ದೀನಿ. ಮತ್ತು ನನಗೆ ಇಷ್ಟು ಹಪ್ಪಳ ಬೇಕಾಗುತ್ತೆ. ಮತ್ತು ಇದು ಉದ್ದಿನ ಹಪ್ಪಳ ಇದೆ ನೋಡ್ಬೋದು ನೀವು. ಉದ್ದಿನ ಹಪ್ಪಳ ಉದ್ದಿನ ಹಪ್ಪಳ ನೀವು ಒಂದೊಂದು ಕೆಲವೊಂದು ಕಾಳು ಮೆಣಸು ಹಾಕಿದ್ದು ಬರ್ತವೆ, ಕೆಲವೊಂದು ಮಸಾಲ ಹಾಕಿದ್ದು ಬರ್ತವೆ, ಅವನು ಯೂಸ್ ಮಾಡ್ಕೋಬೋದು, ಒಳ್ಳೆ ಟೇಸ್ಟ್ ಇರುತ್ತೆ. ನನಗೆ ಅದು ಸಿಕ್ಕಿಲ್ಲ ಅಂಥೇಳಿ ನಾನು ಇದನ್ನು ತೊಗೊಂಡಿನಿ. ಕಾಳು ಮೆಣಸು ಹಾಕಿದ್ರೆ ಪರವಾಗಿಲ್ಲ, ಅದು ಒಳ್ಳೆಯದೇ ಟೇಸ್ಟ್ ಕೊಡುತ್ತೆ. ಮತ್ತು ಇಲ್ಲಿ ನಾನು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ ಎರಡು ಮೀಡಿಯಮ್ ಸೈಜಿನ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಸಣ್ಣ ಸೇವನ್ನು ಯೂಸ್ ಮಾಡಿದ್ದೀನಿ, ನೀವು ನೋಡ್ಬೋದು. ಮತ್ತು ಇಲ್ಲಿ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಇದು ಚಾಟ್ ಮಸಾಲ ಒಂದು ಕಾಲು ಚಮಚದಷ್ಟು ಕ ಚಾಟ್ ಮಸಾಲ ಇದೆ. ರುಚಿಗೆ ತಕ್ಕಷ್ಟು ಉಪ್ಪಿದೆ ನೋಡ್ಬೋದು ನೀವು. ಇಲ್ಲಿ ಕಾಲು ಚಮಚದಷ್ಟು ಅರಿಶಿನ, ಅರಿಶಿನ ಒಂಚೂರು ಕಡಿಮೆ ಆದರೆ ಇನ್ನೊಂಚೂರು ಹಾಕ್ಕೋತೀನಿ. ಇಲ್ಲಿ ನೋಡ್ಬೋದು ಕೊತ್ತಂಬರಿ ಸೊಪ್ಪು ನನ್ನ ಮಗನೇ ತೋರಿಸ್ತಾ ಇದ್ದಾನೆ, ಅವನಿಗೆ ಭಾಳ ಇಷ್ಟ ಚಾಟ್ಸ್ ಅಂದರೆ. ಹಾಗಾಗಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ತೋರಿಸ್ತಾ ಇದ್ದಾನೆ. ನಮಗೆ ಇವು ಬೇಕಾಗವು. ನಾನು ಇನ್ನೊಂದು ಥರದ್ದು ಸೇವನ್ನು ಹಾಕೋತಾ ಇದ್ದೀನಿ. ಇದು ಸಣ್ಣದು ಮತ್ತು ಇನ್ನೊಂದು ದಪ್ಪಂದು ಸೇವನ್ನು ಹಾಕೋತೀನಿ. ಇವೆಲ್ಲ ನಮಗೆ ಬೇಕಾಗ ಬೇಕಾಗುವ ಸಾಮಗ್ರಿಗಳು. ಈಗ ನಾ ನೋಡ್ಬೋದು ನೀವು, ನಾನು ಇದನ್ನು ದಪ್ಪ ಸೇವನ್ನು ಇಟ್ಕೊಂಡಿದ್ದೀನಿ. ಇದನ್ನು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಮತ್ತೆ ಇಲ್ಲಿ ನೋಡ್ಬೋದು, ಸ್ವಲ್ಪನೇ ನಾನು ಶೇಂಗದ ಕಾಳನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಇದು ಜಾಸ್ತಿ ಮಾಡ್ಕೋಬೋದು. ನನ್ನ ಮಗನಿಗೆ ಕೆಮ್ಮಿದೆ, ಯಾಕಂದರೆ ಮಕ್ಕಳು ಮನೆಯಲ್ಲಿ ಇಷ್ಟಪಟ್ಟು ತಿಂತಾರೆ, ಅದಕ್ಕೆ ನಾನು ಇದನ್ನು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಅವನಿಗೆ ಶೇಂಗದ ಕಾಳು ಅಂದರೆ ತುಂಬ ಇಷ್ಟ. ಅದು ಎಣ್ಣೆಯಲ್ಲಿ ಕರಿತೀವಲ್ರಿ, ಸ್ವಲ್ಪ ಕೆಮ್ಮು ಶೀತ ಇದೆ, ಅದಕ್ಕೆ ನಾನು ಇದನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು, ಟೇಸ್ಟ್ ಆಗಿರುತ್ತೆ. ಈಗ ನಾನು ಇವೆಲ್ಲನೂ ಫ್ರೈ ಮಾಡ್ಕೋತೀನಿ, ನೋಡ್ಬೋದು ನೀವು. ಈಗ ನೋಡ್ಬೋದು ನಾನು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಆಯಿಲನ್ನು ಹಾಕೋತೀನಿ. ಇವಾಗ ಒಂದು ಎರಡು ಎರಡು ಎರಡರಿಂದ ಮೂರು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಇವಾಗ ಅರಿಶಿನವನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಬಿಸಿ ಮಾಡೋದೇನು ಬೇಡ. ನೋಡ್ಬೋದು ಅರಿಶಿನ ಬಿಸಿಯಾಗಿದೆ. ಈ ಈ ಟೈಮ್ನಲ್ಲಿ ನಾವು ಈ ಥರ ಒಂಚೂರು ಕಲರ್ ನೋಡ್ರಿ ಚೇಂಜ್ ಆಗ್ತಾಯಿದೆ. ಇದು ಯಾಕಂದ್ರೆ ನಾವು ಮನೇಲಿ ಮಾಡಿದ್ದು ಮತ್ತು ಕಪ್ಪಗಾಗುತ್ತೆ, ಅದಕ್ಕೆ ನಾನು ಇದನ್ನು ಆಫ್ ಮಾಡಿಬಿಟ್ಟೆ. ಇವಾಗ ಇದನ್ನು ಆಫ್ ಮಾಡಿ ಇವಾಗ ನಾನು ಒಂಚೂರು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ, ನೋಡ್ಬೋದು ನೀವು.
ಇದು ನಮಗೆ ಚಾಟ್ ಸಲುವಾಗಿ ನಾವು ಮಾಡ್ಕೋತಾ ಇರೋದು. ಖಾರದ ಪುಡಿ ಆದ ತಕ್ಷಣ ಇದು ಚಾಟ್ ಮಸಾಲ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಉಪ್ಪಾಗಿರ್ಬೋದು, ಇದನ್ನೆಲ್ಲ ನಾನು ಸೇರಿಸಿ ಹಾಕೋತಾ ಇದ್ದೀನಿ. ನೋಡ್ಬೋದು, ಇದನ್ನೆಲ್ಲ ಒಟ್ಟಿಗೆ ಹಾಕೋತಾ ಇದ್ದೀನಿ. ಇದು ನಮಗೆ ನಾವೆಲ್ಲ ಮಸಾಲ ಎಲ್ಲ ಮಾಡಿ ಹಾಕೋತೀವಲ್ರಿ, ಅದಕ್ಕೆ ಇದು ಬೇಕಾಗುತ್ತೆ. ನಾನೀಗ ಫಸ್ಟಿಗೆ ಇದಕ್ಕೆ ಮಂಡಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೋಡ್ಬೋದು ನೀವು, ನಮ್ಮದು ಮಂಡಕ್ಕಿ ನೋಡಿರಿ, ನಾವು ಕ್ಲೀನಾಗೇ ಇದೆ. ಈ ಥರ ನಾವು ಸಾಣಿಸ್ಕೊಬೇಕು ಮಂಡಕ್ಕಿ. ಈಗ ನಾನು ಮಂಡಕ್ಕಿ ಇದನ್ನು ತಿರುಗಿಸ್ತಾ ಇದ್ದೀನಿ. ಇದು ಒಂಚೂರು ಬಿಸಿ ಏನಿಲ್ಲ, ನಾನು ಆರಿಸ್ಬಿಟ್ಟಿದ್ದೀನಿ ಆವಾಗಲೇ. ಸ್ವಲ್ಪ ಅರಿಶಿನ ಹಾಕಿದ್ರಪ್ಲೇ ಅರಿಶಿನ ಒಂಚೂರು ಬೇಯ್ತದಲ್ರಿ, ಆವಾಗಲೇ ನಾನು ಆರಿಸ್ಬಿಟ್ಟಿದ್ದೀನಿ. ನೋಡ್ಬೋದು ನಮ್ಮದು ಮಂಡಕ್ಕಿ ಕಲರ್ ಚೇಂಜ್ ಆಗ್ತಾ ಇದೆ. ಇದೆಲ್ಲ ಫುಲ್ಲು ನಾವು ಹಾಕಿದ ಚಾಟ್ ಮಸಾಲ ಆಯಿತು, ಉಪ್ಪಾಯಿತು, ಖಾರ ಆಯಿತು, ಅದೆಲ್ಲ ಹಿಡ್ಕೊಂಡಾಗಿದೆ. ಈಗ ನಾನು ಇದ್ರ ಇದರೊಳಗೆ ಒಂದೊಂದಾಗಿ ನಾನು ಇಟ್ಕೊಂಡಿದ್ದೆಲ್ಲ ಫ್ರೈ ಮಾಡ್ತಾ ಹಾಕೋತಾ ಹೋಗ್ತೀನಿ. ನೋಡ್ಬೋದು. ಈಗ ನಾನು ಸಣ್ಣ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಈ ಬಾಣಲೆಗೆ ನಾನು ಒಂದು ಸ್ವಲ್ಪ ಒಂದು ದೊಡ್ಡ ಸ್ಪೂನ್ಲಿಂದ ಒಂದು ಎರಡರಿಂದ ಮೂರು ಮೂರು ಸ್ಪೂನ್, ದೊಡ್ಡ ಸ್ಪೂನ್ ಇದು ಒಂದು ನೂರು ಎಮ್ ಎಲ್ ಅನ್ಬೋದು ಆಯಿಲು, ಅಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಫಸ್ಟಿಗೆ ಇವಾಗ ಶೇಂಗದ ಕಾಳನ್ನು ಫ್ರೈ ಮಾಡಿ ತೆಕ್ಕೋತೀನಿ. ನೋಡ್ಬೋದು, ಶೇಂಗದ ಕಾಳು ಫ್ರೈ ಮಾಡಿ ತೆಕ್ಕೊಂಡು ಒಂದೊಂದಾಗಿ ನಾವು ಹಾಕೋತಾ ಹೋಗ್ತೀವಿ. ಇದು ತಿನ್ನೋದಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಮತ್ತು ನೀವು ಹೊರಗಡೆ ತರೋದಕ್ಕಿನ್ನಲೂ ಮನೆಯಲ್ಲೇ ಮಾಡಿದ್ರೆ ಎಷ್ಟು ಬೇಕಾದರೂ ತರ್ಬೋದು. ಈಗೆಲ್ಲ ತುಂಬ ಕಾಸ್ಟ್ಲಿ ಆಗಿ ಇದೆ ಎಲ್ಲನೂ ತೊಗೋಬೇಕಂತಂದರೆ ಮನೆಯಲ್ಲಿ ನೀವು ಅಂತ ಒಂದ್ಸಲ ಈ ಥರ ಮಾಡಿಟ್ರಿ ಅಂತಂದರೆ ಅದಕ್ಕೆ ನಾನು ಮಿಕ್ಸ್ ಮಾಡಿ ಹೇಗೆ ಮಿಕ್ಸ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ನಾನು ಇನ್ನೂ ನಂದು ಎಣ್ಣೆ ಬಿಸಿ ಆಗಿಲ್ಲ, ಕಾಯಿಸ್ತಾ ಇದ್ದೀನಿ. ಈಗ ನೋಡ್ಬೋದು, ಸ್ವಲ್ಪ ಶೇಂಗದ ಕಾಳು ಗರಿ ಗರಿ ಆಗ್ತಾಯಿದೆ. ಇದು ಒಂಚೂರು ಎಳೆ ಉರಿನಲ್ಲಿಟ್ಟು ಗರಿ ಗರಿ ಮಾಡ್ಕೊಂಡ್ರೆ ನಿಮಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಗರಿ ಗರಿಯಾಗಿ ಇದು ಶೇಂಗದ ಕಾಳು ಚೆನ್ನಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟಾಗಿರುತ್ತೆ. ಆದರೆ ಏನು ಮಾಡೋದು, ನಮ್ಮ ಮನೆಯಲ್ಲಿ ಮಗನಿಗೆ ಕೆಮ್ಮು, ಅವನು ಶೇಂಗದ ಕಾಳು ತುಂಬ ಇಷ್ಟಪಡ್ತಾನೆ. ಅದಕ್ಕೆ ನಾನು ಸ್ವಲ್ಪನ ಹಾಕೊಂಡಿದ್ದೀನಿ. ನೀವು ಬೇಕಿದ್ದರೆ ನಿಮಗೆ ನೋಡ್ಕೊಂಡು ಆರೋಗ್ಯ ನೋಡ್ಕೊಂಡು ಹಾಕೋಬೋದು.
ಯಾಕಂದರೆ ನಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ, ನಾವು ಜಾಸ್ತಿ ಹೊರಗೆ ಹೋಗಿ ತಿನ್ನೋದು ಕಡಿಮೆ. ನಾವು ಇದೇ ಥರನೇ ಮನೆಯಲ್ಲೇ ಸ್ನ್ಯಾಕ್ಸನ್ನು ಮಾಡ್ಕೊಂಡು ಇಟ್ಕೊತೀವಿ. ಯಾವಾಗ ಮಕ್ಕಳಿಗೆ ಬೇಕಾಗುತ್ತೋ ಆವಾಗ ಒಂಚೂರು ನಾವು ಮೇಲ್ಗಡೆ ಎಲ್ಲ ಸಲಾಡ್ ಟೈಪು ಮಿಕ್ಸ್ ಮಾಡಿ ಕೊಡ್ತೀವಿ, ಅದನ್ನೇ ತಿನ್ಕೊಂಡಿರ್ತಾರೆ. ಹಠ ಮಾಡಲ್ಲ, ಇದೇ ಬೇಕು ಅದೇ ಬೇಕಂಥೇಳಿ. ನಾವೇ ಮಕ್ಕಳಿಗೆ ಸಾಯಂಕಾಲ ಸ್ನ್ಯಾಕ್ಸ್ ಬೇಕು ಅಂಥೇಳಿ ಕೊಡೋದು. ಈಗ ನಾನು ಇದನ್ನು ತೆಗೆದಿಟ್ಕೋತೀನಿ. ಈಗ ನೋಡ್ಬೋದು ನಾನು ಉದ್ದಿನ ಹಪ್ಪಳವನ್ನು ಫ್ರೈ ಮಾಡ್ಕೋತಾ ಇದ್ದೀನಿ, ನೋಡ್ಬೋದು ನೀವು. ಇದು ಬೇಗನೆ ಫ್ರೈ ಆಗುತ್ತೆ ನೋಡಿರಿ. ಈಗ ಬೇಗನೆ ತೆಕ್ಕೊಂಡ್ಬಿಡ್ತೀನಿ. ಇದು ಒಂದು ಏಳರಿಂದ ಎಂಟು ತೊಗೊಳ್ತೀನಿ. ನಾನು ಮಂಡಕ್ಕಿ ಎಷ್ಟು ತೊಗೊಂಡಿನಲ್ಲ ಅಷ್ಟಕ್ಕೆ ನಾನು ಇವನ್ನು ಹಾಕೋತಾ ಇದ್ದೀನಿ, ನೋಡ್ಬೋದು. ಇದು ಒಂಚೂರು ಟೈಮ್ ಇದ್ದಾಗ ಹೆಣ್ಮಕ್ಳು ಈ ಥರ ನಾವು ಮಾಡಿಟ್ಕೊಂಡ್ರೆ ಮನೆಯಲ್ಲಿ ಒಳ್ಳೆ ಸ್ನ್ಯಾಕ್ಸ್ ಇರುತ್ತೆ. ಮನೆಯಲ್ಲಿ ಎಲ್ಲರೂ ಕೂತಾಗ ಜೊತೆಯಾಗಿ ತಿನ್ಬೋದಾಗಂಥ ಒಳ್ಳೆ ಸ್ನ್ಯಾಕ್ಸ್ ಇದು. ನಿಮಗೆ ಹೊರಗಡೆನೂ ಎಲ್ಲಿ ಸಿಗೋದಿಲ್ಲ, ಮನೆಯಲ್ಲಿ ಈಸಿಯಾಗಿ ಸಿಗಲಿ ಅಂಥೇಳಿ ನಾನು ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈಗ ನೀವು ನೋಡ್ಬೋದು ನಾನು ಅದು ಕರಿದಾಯಿತು. ಇದು ನಾನೇ ಮನೆಯಲ್ಲೇ ಎರಡು ಥರದ ಹಪ್ಪಳ ಮಾಡಿದ್ದು. ಒಂದು ಫುಲ್ಲು ವೈಟ್ ಇದೆ ನೋಡ್ಬೋದು, ಒಂದು ಒಂಚೂರು ಕಲರ್ ಚೇಂಜ್ ಇದೆ. ಇದು ಕಲರ್ ಚೇಂಜ್ ಇದ್ದರೊಳಗೆ ಹಸಿಮೆಣ್ಸಿನ್ಕಾಯಿ ಜೀರಿಗೆ ಅದು ಹಾಕಿದ್ದು. ಇದು ವೈಟ್ದಲ್ಲಿ ಬರೀ ಜೀರಿಗೆ ಓಂಕಾಳು ಅಷ್ಟೇ ಹಾಕಿದ್ದು. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಅದಕ್ಕೆ ಇದು ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ನಾನು ಮಾಡ್ಕೊಂಡಿದ್ದೀನಿ, ನೋಡ್ಬೋದು ಹಪ್ಪಳ ನಂದು. ಇದು ಮೂರು ವರ್ಷ ಮಾಡಿದ ಹಪ್ಪಳ, ಈ ವರ್ಷದಲ್ಲ. ಮಕ್ಕಳಿಗೆ ನಾವು ಮನೆಯಲ್ಲಿ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕಾದ್ರೆ ಇದೇ ಥರನೇ ನಾವು ಮನೆಯಲ್ಲಿ ಮನೆಯಲ್ಲಿ ಊಟಕ್ಕಾದ್ರೂ ಇದೇ ಥರನೇ, ಮತ್ತು ಮಕ್ಕಳಿಗೆ ಸಾಯಂಕಾಲಕ್ಕೆ ತಿಂಡಿಗಾದ್ರೂ ಸ್ನ್ಯಾಕ್ಸಿಗಾದ್ರೂ ಇದೇ ಥರನೇ ನಾನು ಮಾಡಿಕೊಡ್ತೀನಿ. ಈಗ ವೈಟ್ದೊಂಥರ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಇದು ವೈಟ್ದನ್ನು ಚೆನ್ನಾಗಿ ಇದು ಚೆನ್ನಾಗಿ ಬಿಸಿಲು ಬಂದಾಗ ನೀವು ಒಣಗಿಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಒಂಚೂರು ಕಲರು ತುಂಬ ವೈಟ್ ಬಂತು, ಅದು ಒಂಚೂರು ಕಲರು ಕಡಿಮೆ ಬಂತು. ಅದು ಹಸಿರ್ದೆಲ್ಲ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಜೀರಿಗೆ ಅದೆಲ್ಲ ಹಾಕಿದೆವು. ಅದಕ್ಕೆ ಈ ಥರ ನೋಡ್ಕೋಬೋದು. ನಾನು ಇದೇ ಥರನೇ ಎಲ್ಲವನ್ನು ಮಾಡ್ಕೋತೀನಿ. ಈಗ ನೋಡ್ತಾ ಇದ್ದೀರಿ, ನಾನೆಲ್ಲನೂ ಕರಿದಿಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಸಪ್ರೇಟಾಗಿ ನಾನು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇನ್ನೂ ಬಿಸಿ ಇದೆ ನಂದು ಇದು. ಇದನ್ನು ಒಂದೊಂದಾಗಿ ಸಪ್ರೇಟ ನಾನು ಪುಡಿ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು. ನಾನು ಆ ಲೆಕ್ಕದಲ್ಲಿ ತೋರಿಸ್ತಾ ಇರೋದು ನಿಮಗೆ. ಇದಕ್ಕೆ ಇವಾಗೆ ನಾನು ಸೇವ್ ಕಲಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಸೇವು ಇರಬೇಕು, ಯಾಕಂದರೆ ನಿಮಗೆ ಒಂದೊಂದು ಸತಿ ತರಬೇಕಂದ್ರೆ ಆಗ್ತದೆ, ತರಬೇಕಂದ್ರೆ ಆಗಲ್ಲ. ನೀವು ಈ ಥರ ತೆಗೆದು ಇಟ್ಕೊಂಡ್ರೆ ನಿಮಗೆ ಬೇಕಾದಾಗ ನೀವು ಈ ಥರ ಹಾಕ್ಕೋಬಹುದು. ಈಗ ನಾನು ನಾವು ತೊಗೊಂಡಿದ್ದೇವಲ್ರಿ ಹಪ್ಪಳ, ಅದನ್ನು ಪುಡಿ ಮಾಡ್ತೀನಿ. ನೋಡ್ಬೋದು, ಹಪ್ಪಳ ಗರಿ ಗರಿಯಾಗಿರ್ತದೆ. ಈ ಥರ ನಾವು ಎಲ್ಲ ಇಷ್ಟು ಹಪ್ಪಳವನ್ನು ಇದೇ ಥರನೇ ಇದರೊಳಗೆ ಉದ್ದಿನ ಹಪ್ಪಳ ಇದ್ರಾಯಿತು, ಮತ್ತು ನಾವು ಅಕ್ಕಿ ಹಪ್ಪಳ ಮಾಡಿದ್ದೇವಲ್ರಿ ಅದು ಆಯಿತು. ಎಲ್ಲನೂ ಈ ಥರನೇ ಚೆನ್ನಾಗಿ ಪುಡಿ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತೀನಿ. ಎಲ್ಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಈಗ ನೋಡ್ಬೋದು, ನಾನೆಲ್ಲ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಇದೇ ಥರನೇ ನೀವು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸಾಕು. ನಿಮಗೆ ಯಾವಾಗ ಬೇಕೋ ಆವಾಗ ನೀವು ತಿನ್ಬೋದು. ಈಗ ನೀವು ನೋಡ್ಬೋದು, ನಮ್ಮದು ಇದೆಲ್ಲ ಮಿಕ್ಸ್ ಮಾಡಿ ಆಗಿದೆ. ನಾನು ತುಂಬ ಅರಿಶಿನನೂ ಹಾಕ್ಕೊಂಡಿಲ್ಲ, ತುಂಬ ಖಾರನೂ ಹಾಕಿಲ್ಲ, ಲೈಟಾಗಿ. ಮತ್ತು ಮನೆಯಲ್ಲಿ ಮಕ್ಕಳು ತಿಂತಾರಲ್ಲ, ಅದಕ್ಕೆ ಆಗಿ ನಾನು ಕಡಿಮೆ ಆಗಿಯೇ ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ನಮ್ಮದು ಎಲ್ಲನೂ ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾವು ಹಾಕಿದ ಸಣ್ಣ ಸೇವು ಅದೆಲ್ಲನೂ ಮಿಕ್ಸ್ ಆಗಿದೆ. ನಾನು ಇದರೊಳಗೆ ಈಗ ನಾವು ಪಾತ್ರೆ ಇಟ್ಕೊಂಡಿದ್ದೀವಿ. ಈಗ ನಮ್ಮ ಮಕ್ಕಳಿಗೆ ತಿನ್ನಕ್ಕೆ ಕೊಡಬೇಕಾದ್ರೆ ನಾವು ಇದರೊಳಗೆ ಒಂದು ಸ್ವಲ್ಪ ಹಾಕ್ಕೋತೀನಿ. ಈಗ ನೀವು ನೋಡ್ಬೋದು, ನಮ್ಮ ಮಕ್ಕಳಿಗೆ ಇದು ಇಷ್ಟಂತೇಳಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ನಾವು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೇವಲ್ಲ, ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ನೋಡ್ಬೋದು, ನಾನು ಸ್ವಲ್ಪ ತೆಗೆದಿಡ್ತೀನಿ, ಜಾಸ್ತಿ ಆಗ್ಬೋದು, ಅದಕ್ಕೆ ತೆಗೆದಿಡ್ತಾ ಇದ್ದೀನಿ ನಾನು. ಹಾಕು. ಈಗ ಟೊಮೆಟೊವನ್ನು ಹಾಕ್ಕೋತಾ ಇದ್ದೀವಿ. ಟೊಮೆಟೊ ಇಷ್ಟು ಹಾಕಿದ್ರೆ ಆಗುತ್ತೆ. ಇದು ನಾನು ಅದು ಡ್ರೈ ಮಾಡಿಟ್ಟಿದ್ದೀನಲ್ರಿ, ಅದು ನಿಮಗೆ ಮನೆಯಲ್ಲಿ ಯಾವಾಗಲೂ ನೀವು ರೆಡಿ ಮಾಡಿ ಇಟ್ಕೋಬೇಕು. ಈ ಥರ ನಿಮಗೆ ಬೇಕಾದಾಗ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು. ಇದು ಚೆನ್ನಾಗಿರುತ್ತೆ. ಇದು ಹೊರಗಿನ ಚಾಟ್ಕಿನಲ್ಲೂ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡಿಕೊಡ್ರಿ. ನಮ್ಮ ವೀಡಿಯೋನ ಪೂರ್ತಿ ನೋಡಿ. ಅಂದರೆ ನಾವೇನು ಹಾಕ್ತೀವಿ ಐಟಮ್ ಅನ್ನೋದು ಸಾಮಗ್ರಿಗಳೆಲ್ಲ ನೋಡ್ಕೊಂಡ್ರೆ ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊರಿ. ಇದು ತುಂಬ ಟೇಸ್ಟಾಗಿರುತ್ತೆ. ನಾನು ಸೇವು ಇಷ್ಟೆಲ್ಲ ಹಾಕಿದ್ದೀನಿ, ಆದರೂ ನನ್ನ ಮಗನಿಗೆ ಕಡಿಮೆ ಆಯ್ತಂತೆ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಹಾಂ, ನೀವು ನೋಡ್ಬೋದು, ನಾನಿಲ್ಲಿ ಒಂಚೂರು ಸೇವ್ ಬೇಕಂತ ಅವನಿಗೆ, ನಮ್ಮ ಮಗನಿಗೆ ಹಾಕ್ತಾಯಿದ್ದೀನಿ. ನೋಡ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿದೆ. ತಿನ್ನೋಕ್ಕೆ ಮಾತ್ರ ತಿನ್ನೋಕ್ಕೆ ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ನೋಡ್ಬೋದು ನೀವು. ಅದಕ್ಕೆ ಈ ಥರ ನೀವು ಚಾಟ್ಸ್ ಮನೆಯಲ್ಲಿ ಮಾಡ್ಕೊಂಡ್ರೆ ಎನಿ ಟೈಮ್ನಲ್ಲಾದ್ರೂ ನೀವು ಸಾಯಂಕಾಲ ತೊಗೊಂಡು ತಿನ್ಬೋದು. ಇದ್ರೊಳಗೆ ನೀವು ಸೌತೆಕಾಯಿ ಹಾಕ್ಕೋಬೋದು, ಮತ್ತು ಕಡಲೆಕಾಳು ಹಾಕ್ಕೋಬೋದು. ನಾನು ಅದು ನಾನಿವಾಗ ತೆಗೆದಿಟ್ಟಿದ್ದು ನಾನು ಅದೇ ಥರನೇ ಮನೆಯಲ್ಲಿ ಮಾಡಿಕೊಡ್ತೀನಿ ಮಕ್ಕಳಿಗೆ. ನೀವು ಮನೆಯಲ್ಲಿ ಇದೇ ಥರ ಮಾಡಿ ನೋಡಿ, ಚೆನ್ನಾಗಾಗಿದೆ ನಮ್ಮದು. ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ, ಮತ್ತು ಸಾಯಂಕಾಲನೂ ಸ್ನ್ಯಾಕ್ಸ್ ಆಗುತ್ತೆ. ನೋಡ್ಬೋದು, ಈರುಳ್ಳಿ ಟೊಮೊಟೊ ಅದೆಲ್ಲ. ನಮ್ಮ ವೀಡಿಯೋನ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈ ಆಗಿ. ನೀವು ಸಬ್ಸ್ಕ್ರೈ ಆದರೆ ನಮಗೆ ಒಳ್ಳೆಯದು. ಅದಕ್ಕೆ ಒಂಚೂರು ನೀವು ಸಬ್ಸ್ಕ್ರೈ ಆಗಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.